ಹಲೋ, ನಾನು ನಿಮ್ಮ Roja ಮಾತಾಡ್ತೀನಿ. ಇವಾಗ ಬಂದುಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಫುಲ್ cleaning ಮಾಡ್ತಾಯಿದ್ದೀವಿ ಮನೆಯೆಲ್ಲನೂ. ನೋಡಿ, ಫುಲ್ಲು ಅವೆಲ್ಲ ಇನ್ನೂ ಇಳಿಸ್ಕೋಬೇಕು. ಸ್ಟ್ಯಾಂಡಲ್ಲೆಲ್ಲ ಇರೋದೆಲ್ಲ ತೊಳೆದಿದ್ದೀವಿ. ನೋಡಿ, ಫುಲ್ಲು ಎಲ್ಲ ಹಿಂಗೈತೆ ಕಿಚನ್ ಎಲ್ಲನೂ. ಇವೆಲ್ಲನೂ ಇಳಿಸ್ಕೊಂಡು ತೊಳಿತಾ ಇದ್ದೀವಿ. ತಟ್ಟೆ ಸ್ಟ್ಯಾಂಡ್ ತೆಗಿಬೇಕು. ಆಮೇಲೆ ಇನ್ನೂ ಸಿಂಕ್ ತುಂಬ ಪಾತ್ರೆಗಳೈತೆ, ಇದು ಮತ್ತು ಲಾಸ್ಟಲ್ಲಿ ತೊಳೆಯೋಣ ಅಂದ್ಬಿಟ್ಟು. ಆಲ್ರೆಡಿ ನೋಡಿ, ಇನ್ನೂ ಎಲ್ಲನೂ ಹಂಗೆ ಐತೆ, ಸ್ವಲ್ಪನೇ ತೊಳೆದಿರೋದು. ಇಷ್ಟು ತೊಳೆದಿದ್ದೀವಿ. ಇಷ್ಟು ತೊಳೆದು ಇಲ್ಲೆಲ್ಲ ಒಣಗಿಸಿದ್ದೀವಿ ಎಲ್ಲನೂ. ಇವಾಗ ಇನ್ನೂ ಆಚೆ ಜಾಗ ಇಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತೊಳಿತಾ ಇದ್ದೀವಿ.
ಕಳೆಯಕೊಬ್ಬ ಕೆಲಸ ಬಂದಿದೆ.
ಇಲ್ಲಿ ನೋಡಿ, ನಮ್ಮ ಮನೆಯವ್ರು ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಪಾಪ ನಗು ಬರ್ತಾ ಇದೆ ನನಗೆ. ಯಾರು ಬೇಜಾರು ಮಾಡ್ಕೋಬೇಡಿ, ನನಗೆ ಹೆಲ್ಪ್ ಮಾಡ್ತಾ ಇರೋದು ಅವರು. ನನ್ನ ಮಗ ಮಲ್ಕೊಂಡಿದ್ದಾನೆ. ನೋಡಿ, ಈ ಥರ ಮಾಡ್ತಾಯಿದ್ದೀವಿ. ಮತ್ತು ಯಾವ ಥರ ಎಲ್ಲ ಫುಲ್ ಕ್ಲೀನ್ ಮಾಡೋದು ತೋರಿಸ್ತೀನಿ. ನೋಡಿದ್ದೀರಲ್ಲ ಇವಾಗ ಹೆಂಗೈತೆ ಅಂತ. ಫುಲ್ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ. ಬಾಯ್. ನೋಡಿ, ಫುಲ್ ಪಾತ್ರೆ ಎಲ್ಲ ತೊಳೆದ್ಬಿಟ್ಟಿದ್ದೀವಿ, ಎಲ್ಲ ಇಲ್ಲೇ ಐತೆ. ಟಿಫನ್ ಏನು ಮಾಡಿಲ್ಲ, ಅದಕ್ಕೆ ಹೋಟ್ಲಿಂದ ತೊಗೊಂಬಂದು ತಿಂತಾ ಇದ್ದಾರೆ. ಇವಾಗ ಅಡುಗೆ ಮನೆ ಎಲ್ಲ ಫುಲ್ಲು ಗಲೀಜಾಗಿದೆ, ಫುಲ್ ಎಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ತೆಗೆದುಬಿಟ್ಟಿದ್ದೀವಿ, ಎಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ಏನೂ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಹೋಟ್ಲಿಂದ ಊಟ ತೊಗೊಂಬಂದು ಟಿಫನ್ ತೊಗೊಂಬಂದು ತಿಂತಾ ಇರೋದು. ನೋಡಿದ್ದೀರಲ್ಲ, ಫುಲ್ ಎಲ್ಲ ಕ್ಲೀನ್ ಆಗಿಬಿಟ್ಟಿದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೋಡಿ ಯಾವ ಥರ ಇದು ಮಾಡಿದ್ದೀವಿ ಅಂತ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಪೂಜೆ ಮಾಡಬೇಕು. ಅಡುಗೆ ಮನೆಯೆಲ್ಲ ನೋಡಿ ಇವಾಗ ನೀಟಾಗಿ ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಎಲ್ಲ ಜೋಡಿಸಿದ್ದೀವಿ. ನೋಡಿ, ಈ ಥರ ಎಲ್ಲ ಜೋಡಿಸಿದ್ದೀನಿ. ಇನ್ನೂ ಪೂಜೆ ಏನು ಮಾಡಿಲ್ಲ, ಸಾಯಂಕಾಲ ಮಾಡಬೇಕು. ಆಚೆ ಎಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ನೋಡಿದ್ದೀರಲ್ಲ, ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.